So hello, ನಮಸ್ತೆ, welcome back to the new video. So ನೀವು ನೋಡ್ತೀರಾ One Man Talks YouTube channel, ನಾನು ನಿಮ್ಮ ಮನು. ಇವತ್ತು ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಆರೂವರೆಗೆ, ಇವಾಗ ಏಳುವರೆ. ಇನ್ನೂ ಸಿಂಗಲ್ ರುಪಿ ಅರ್ನ್ ಮಾಡಿಲ್ಲ. ಇವತ್ತೊಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಒಂದೊಳ್ಳೆ ಅಮೌಂಟ್ ಮಾಡಬೇಕು ಅಂತ. ಬಟ್ ಬೆಳಗ್ಗೆ ಒಂದು ಅವರು ಯಾವುದು ಡ್ಯೂಟಿಗಳು ಬೀಳ್ದೇನೆ ಇವಾಗ ಟಾರ್ಗೆಟ್ ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ. ಯಾವ ಕೈ ಬಾಡಿಗೆನೂ ಸಿಗ್ತಾ ಇಲ್ಲ. ಅದೊಂದು ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ, ಕಾದು ನೋಡುವ. ಬೆಳಗ್ಗಿನ ಉಪಹಾರ ಪಲಾವು, ಒಂದು ವಡೆ. ಡ್ಯೂಟಿಗಳಿಲ್ಲ, ಹಾಗಾಗಿ ಒಂದು ಪಲಾವು ಒಂದು ವಡೆನ ಬಾರಿಸ್ಬಿಟ್ಟು ಆಮೇಲೆ ನೋಡೋಣ. ಟಿಫನ್ ಮುಗಿಸ್ಕೊಂಡು ಬಂದಿದ್ದೀನಿ, ಆದರೂ ಡ್ಯೂಟಿಗಳು ಯಾವುದೂ ಇಲ್ಲ. ಇವಾಗ ಟೈಮ್ ಕರೆಕ್ಟಾಗಿ ಎಂಟು ಗಂಟೆ ಆಗ್ತಾದೆ, ಆರು ಒಂದೂವರೆ ಅವರು ಆಯಿತು ಆಲ್ಮೋಸ್ಟು. ಯಾವುದೇ ಡ್ಯೂಟಿಗಳು ಬಂದಿಲ್ಲ ಇನ್ನು. ಅಲ್ಲಿಂದ ನಿಯರ್ಲಿ ಎಲೆಕ್ಟ್ರಾನ್ ಸಿಟಿಗೆ ಬಂದ್ಬಿಟ್ಟೆ. ವ್ಲಾಗ್ ಮಾಡೋಣ ಅಂತ ಖುಷಿ ಖುಷಿಯಿಂದ ಬಂದೆ. ಇಲ್ಲಿ ನೋಡಿದ್ರೆ ಎರಡು ಅವರ್ ಖಾಲಿ ಕೂರಿಸಿದ್ದಾನೆ. ಎರಡು ಅವರ್ ಆದಮೇಲೆ ಡ್ಯೂಟಿ ಕೊಡ್ತದೆ. ವಾರೇ ವಾ. ಅದು ಎಷ್ಟು ಆ್ಯಪು, ಓಲಾ, ಊಬರು, ನಮ್ಮ ಯಾತ್ರಿ, ರಾಪಿಡೋ, ನಾಲ್ಕು ಆ್ಯಪಿಂದ ಬರೀ ಎರಡು ಅವರ್ಗೆ ಐವತ್ತು ರೂಪಾಯಿ ದುಡಿಮೆ. ರೆಕಾರ್ಡ್ ಬ್ರೇಕ್ ಮಾಡ್ತಾ ಇದ್ದೀನಿ ನಾನು, ರೆಕಾರ್ಡ್ ಬ್ರೇಕ್. ಏನು ಹೇಳೋದು ಗುರು, ರೆಕಾರ್ಡ್ ಬ್ರೇಕ್. ನಮ್ಮ ಇವತ್ತಿನ ಮೊದಲನೇ ಗ್ರಾಹಕರನ್ನ ಪಿಕಪ್ ಮಾಡಕ್ ಹೋಗ್ತಾ ಇದೀವಿ. ರೋಡಲ್ಲಿದೆ, ಇನ್ನ ಒಂದು ಎಪ್ಪತ್ತು ಮೀಟ್ರ್ ಇದೆ. ಎಪ್ಪತ್ತು ಮೀಟ್ರಲ್ಲಿ ಗ್ರಾಹಕರನ್ನ ಪಿಕ್ ಮಾಡುವ. ಎಲ್ಲಿದ್ದೀರಾ ಗ್ರಾಹಕರೇ? ಯಾರು ಕಾಣಿಸುತ್ತಿಲ್ಲವೇ? ಕಾಣಿಸ್ತಾ ಇಲ್ಲ. ಫೋನ್ ಮಾಡುವ ಒಂದು ಕಿರಣ್ ಕಿರಣ್ ಅಂತ. ಗೈಸ್, ಎರಡನೇ ಡ್ಯೂಟಿ ಕಂಪ್ಲೀಟ್ ಮಾಡಿ ಇಲ್ಲಿವರೆಗೂ ನಮ್ಮ ಅರ್ನಿಂಗ್ಸ್ ಬಂದು ಆರೂವರೆಯಿಂದ ಒಂಬತ್ತು ಗಂಟೆಗೆ ಬರೀ ನೂರ ಐವತ್ತು ರೂಪಾಯಿ, ಸಾರಿ ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ ಅಂತಿದೆ ನೋಡಿ, ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್ ಓನ್ಲಿ. ಹೊಸ ಆಟ ತಗೊಳ್ಳೋರಲ್ಲ, ಒಂದ್ ಸ್ವಲ್ಪ ಗಮನ ಹರಿಸ್ರಪ್ಪ. ಬರೀ ನೂರು ರೂಪಾಯಿ ಆಗಿದೆ. ಡ್ಯೂಟಿಗಳಿಲ್ಲದೆ ಒಂದೂವರೆ ಕಿಲೋಮೀಟ್ರ್ ಹೋಗಿ ಒಂದು ಆರ್ಡರ್ನ ಪಿಕ್, ಒಂದು ಡ್ಯೂಟಿನ ಪಿಕ್ ಮಾಡ್ತಾ ಇದ್ದೀನಿ. ಕಸ್ಟಮರ್ ಇಲ್ಲೇ ಇದ್ದಾರೆ ನೋಡಿ, ಇದೇ ಕಸ್ಟಮರು.
ಮೂರನೇ ಡ್ಯೂಟಿ ಪಿಕ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಇದು ಐವತ್ತು ರೂಪಾಯಿದು. ಅಲ್ಲಿಗೆ ಇವಾಗ ಸಮಯ ಬಂದು ಒಂಬತ್ತು ಗಂಟೆ ಏಳು ನಿಮಿಷ. ಮೂರನೇ ಡ್ಯೂಟಿ ಪಿಕ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಕಸ್ಟಮರ್ನ ಪಿಕ್ ಮಾಡೋಣ. ಇಲ್ಲೇ ಇದ್ದಾರೆ ಕಸ್ಟಮರು. ಅರ್ಲೂರು ರೋಡ್ ಬೃಹತ್ ಅಕಾಡೆಮಿ ಇಲ್ಲೇ ಎಲ್ಲ ಇದೆ, ಕೃಷ್ಣ ಟೊಪೋಸ ಅಂತ. ಬನ್ನಿ ನೋಡೋಣ. ಡೈಲಿ ನೋಡಿದ್ರೆ ಅಷ್ಟೊಂದು ಚಾರ್ಜಿಗಳು ಬರುತ್ತೆ ಬ್ರದರು. ಹಾಂ, ಡೈಲಿ ನೋಡಿದ್ರೆ ಅಷ್ಟೊಂದು ಚಾರ್ಜಿಗಳು ಇಳಿತಾ ಇದಾವೆ. ಏನೋ ಹುಮ್ಮಸ್ಸಲ್ಲಿ ತಗಂತವ್ರೆ. ಏನೋ ಯಾವನ ಬೋಳಿ ಮಗ ವಿಡಿಯೋ ಹಾಕ್ತಾನೆ ಮೂರು ಸಾವಿರ ನಾಲ್ಕು ಸಾವಿರ ಅಂತ. ಆ ವಿಡಿಯೋಗಳು ನೋಡಿ ಇವರು ಹುಮ್ಮಸ್ಸಲ್ಲಿ ಗಾಡಿ ತಗಂತಾರೆ. ಲೋನ್ ಕಟ್ಟಕ್ಕೆ ಆಗದಿರೋ ಗೊತ್ತಾಗುತ್ತೆ. ಏನಂತೀಯ? ನನಗೆ ತಲೆ ಕೆಟ್ಟೋಗ್ತಿದೆ. ಬೆಳಗ್ಗೆ ಆರೂವರೆಗೆ ಬಂದು ಇವತ್ತು ಇಷ್ಟೊಂದ್ರ ಮಟ್ಟಿಗೆ ಥೋ, ನೂರು ರೂಪಾಯಿ ಅರ್ನಿಂಗ್ಸ್ ಎಲ್ಲಿಗೆ ತಗೊಂಡೋಗೋಣ? ಹಾಂ, ಅರ್ಧ ಸುತ್ತಿ ಐವತ್ತು ರೂಪಾಯಿ ಗ್ಯಾಸೇ ಹೋಗೈತೆ. ಓ ವ್ಲಾಗ್ ಮಾಡೋಣ ಅಂತ ಬಂದೆ. ಪ್ರಗತಿ ನಗರ ವಾಸ್ ರೋಡ್ ಬಸ್ ಸ್ಟಾಪ್ಗೆ ಐಶ್ವರ್ಯ ಪುಷ್ಕರ್ ಏನು ಪಿಕ್ ಮಾಡಂಗಿಲ್ಲ, ಪಟ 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 ಅಂತ ಹೊಡಿತವ್ರೆ, ನೋಡಕ್ಕೆ ಬಿಡ್ತಾ ಇಲ್ಲ. ಹೆವಿ ಚಾರ್ಜಿಗಳಾಗೋದ್ವು, ಗಾಡಿಗಳು ಹೆವಿ ಆಗೋದ್ವು. ಬದುಕೋ ತುಂಬಾ ಕಷ್ಟ ಐತೆ ಆಟೋದಲ್ಲಿ. ಆಟೋ ಜೀವನ ಯಾರ ಹತ್ರನೂ ಹೇಳ್ಕೊಳಂಗಿಲ್ಲ ಇವಾಗ, ಹಂಗಾಗ್ಬಿಟ್ಟಿದೆ. ಅವ್ನ್ಗೆ ಉಗಿಬೇಕು ಬೋಳಿ ಮಗ ಮೂರ್ ಸಾವಿರ ನಾಲ್ಕು ಸಾವಿರ ಆಗುತ್ತೆ ಅಂತ ಆಗ್ತಾನಲ್ಲ, ಅಂತ ಬೋಳಿ ಮಕ್ಳಿಗೆ ಉಗಿಬೇಕು, ಮೆಟ್ಟು ಮೆಟ್ಟು ತಗೊಂಡು ಹೊಡಿಬೇಕು.
ಅದ್ರಲ್ಲಿ ಬೇರೆ ಇವಾಗ ಊಬರಲ್ಲಿ ಡ್ಯೂಟಿ ಮಾಡಿ ಓಲಾದಲ್ಲಿ ಅಲ್ಲಾಡಿಸಿ, ಅಲ್ಲ ಅದ್ರಲ್ಲಿ ಬೇರೆ ವಿಡಿಯೋಗಳು. ಇವಾಗ ಓಲಾದಲ್ಲಿ ಅಲ್ಲಾಡಿಸಿ ಊಬರಲ್ಲಿ ಅಲ್ಲಾಡಿಸಿ ಕಮಿಷನ್ ಕಮ್ಮಿ ಮಾಡೋರೆ, ಡ್ಯೂಟಿಗಳು ಜಾಸ್ತಿ ಮಾಡೋರೆ, ಕಿತ್ತು ಗುಡ ಹಾಕವ್ರೆ ಅಂತ. ಇದನ್ನ ನೋಡಿ ಇನ್ನೊಂದು ಹತ್ತು ಜನ ಗಾಡಿಗಳು ಇಳ್ಸೋದು ಬೇರೆ. ಹೇ ಊಬರಲ್ಲಿ ಅಷ್ಟು ದುಡ್ಡು ಕೊಡ್ತಾನೆ, ಓ ಓಲಾದಲ್ಲಿ ಇಷ್ಟು ಕಮಿಷನ್ ಕಮ್ಮಿ, ಪ್ಲಾಟ್ಫಾರ್ಮ್ ಫೀಸ್. ಹಾಂ, ಇಲ್ಲ ಹಾಕ್ತಾರೋ ಬಂಡವಾಳಗಳು ನಮಗೆ ಗೊತ್ತು. ಮೂರು ಮೂರು ಅವರ್ ಆದರೂ ಬರೀ ನೂರು ರೂಪಾಯಿನೇ. ಕೈ ಬಾಡಿಗೆ ಕೇಳೋರಿಲ್ಲ, ಮೇನ್ ಬಾಡಿಗೆ ಕೇಳೋರಿಲ್ಲ. ಎಂಥ ದರಿದ್ರ ನನ್ನ ಮಕ್ಕಳು. ವಿಡಿಯೋ ಮಾಡಿ ಅದು ಹೆಂಗೆ ಗೊತ್ತಾ ಮಾಡಬೇಕು, ವಿಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಬೆಳೀತಿರೋ ಬೆಳೀರಿ, ಅದಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆದು ಬೆಳಿಬಾರ್ದು. ಹ್ಞೂ ಊಬರಲ್ಲಿ ಒಂಬತ್ತು ರೂಪಾಯಿ ಕಮಿಷನು, ರ್ಯಾಪಿಡೋದಲ್ಲಿ ಝೀರೋ ಕಮಿಷನು, ಪ್ಲಾಟ್ಫಾರ್ಮ್ ಫೀಸ್ ಒಂಬತ್ತು ರೂಪಾಯಿ, ಬನ್ನಿ ಊಬರಲ್ಲಿ ಮಾಡಿ ಅಂತ. ಅವ್ರಿಗೆ ಲಕ್ಷ ಫಾಲೋವರ್ಸು. ಹಿಂಗಿದ್ರೆ ಹೆಂಗಾಗುತ್ತೆ?